ಮದ್ದೂರಿನಲ್ಲಿ ಗಣೇಶ ಮೆರವಣಿಗೆ ವೇಳೆ ಕಲ್ಲು ತೂರಾಟ ಕೇಸ್. ಹಿಂದೂ ಪರ ಸಂಘಟನೆಗಳಿಂದ ಇವತ್ತು ಮದ್ದೂರು ಬಂದ್ಗೆ ಕರೆ ನೀಡಲಾಗಿದೆ. ಸ್ವಯಂ ಪ್ರೇರಿತರಾಗಿ ಅಂಗಡಿ ಬಾಗಿಲು ಮುಚ್ಚೋದಕ್ಕೆ ಮನವಿ ಮಾಡಲಾಗಿದೆ. ಅಂಗಡಿ ಮುಚ್ಚೋದಕ್ಕೆ ವರ್ತಕರಿಗೆ ಹಿಂದೂ ಸಂಘಟನೆಗಳು ಮನವಿ ಮಾಡಿರೋದು. ಕಲ್ಲು ತೂರಾಟ, ಪೊಲೀಸರ ಲಾಠಿ ಚಾರ್ಜ್ ಅನ್ನ ಖಂಡಿಸಿ ಬಂದ್. ನಿಷೇಧಾಜ್ಞೆ ಹಿನ್ನೆಲೆ ರ್ಯಾಲಿ, ಪ್ರತಿಭಟನೆ ನಡೆಸದೇ ಇರುವುದಕ್ಕೆ ನಿರ್ಧಾರ. ಮದ್ದೂರು ಪಟ್ಟಣದಾದ್ಯಂತ ಪೊಲೀಸರ ಸರ್ಪಗಾವಲು. ಆಯಾ ಕಠಿಣ ಸ್ಥಳಗಳಲ್ಲಿ ಪೊಲೀಸ್ ಸಿಬ್ಬಂದಿಯನ್ನ ನಿಯೋಜನೆ ಮಾಡಲಾಗಿದೆ. ಮಂಡ್ಯ ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿಯಿಂದ ರೌಂಡ್ಸ್ ಅನ್ನ ಹಾಕಲಾಗ್ತಾ ಇದೆ. ಭದ್ರತೆಯ ಬಗ್ಗೆ ಖುದ್ದಾಗಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಸಿಬ್ಬಂದಿಗಳಿಗೆ ಒಂದಷ್ಟು ಸಲಹೆ ಸೂಚನೆಗಳನ್ನ ಕೂಡ ಇದೇ ಸಂದರ್ಭದಲ್ಲಿ ನೀಡಿದ್ದಾರೆ. ನೋಡಿ, ನಿನ್ನೆ ಸಿಕ್ಕಾಬಟ್ಟೆ ಹೈಡ್ರಾಮಾಗಳು ನಡೆದಿತ್ತು. ಒಂದ್ ಕಡೆಯಲ್ಲಿ ಲಾಠಿ ಚಾರ್ಜ್, ಇನ್ನೊಂದ್ ಕಡೆಯಲ್ಲಿ ಕಲ್ಲು ತೂರಾಟ, ಮಾರಕಾಸ್ತ್ರಗಳನ್ನ ಕೂಡ ಪ್ರಯೋಗಿಸಲಾಗಿದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಈಗಾಗಲೇ ಇಪ್ಪತ್ತು ಮಂದಿಯನ್ನ ಬಂಧಿಸಲಾಗಿದೆ. ಇನ್ನೂ ಕೆಲವರನ್ನ ಬಂಧಿಸಬಹುದಾದ ಸಾಧ್ಯತೆ ಇದೆ. ಸಾಕಷ್ಟು ರೀತಿಯಾದಂಥ ಪ್ರತಿಭಟನೆಗಳು ಎಲ್ಲವೂ ಕೂಡ ನಡೆದಿತ್ತು. ಪರಿಸ್ಥಿತಿ ಈಗಲೂ ಅದೇ ತರ ಇದೆ. ಇನ್ನೊಂದು ಕಡೆಯಲ್ಲಿ ಯಾವುದೇ ರ್ಯಾಲಿ ಆಗಿರ್ಬೋದು, ಪ್ರತಿಭಟನೆಗಾಗಿರ್ಬೋದು ಅವಕಾಶವನ್ನು ಕೊಡ್ತಾ ಇಲ್ಲ. ಅಂದ್ರೆ ಹೆಚ್ಚಾಗಿ ಜನ ಸೇರಿದಂಥ ಸಂದರ್ಭದಲ್ಲಿ ಸಮಸ್ಯೆಗಳಾಗತ್ತೆ ಅನ್ನುವಂಥ ಹಿನ್ನೆಲೆಯಲ್ಲಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಅನ್ನ ಜಾರಿ ಮಾಡಲಾಗಿದೆ, ನಿಷೇಧಾಜ್ಞೆಯನ್ನ ಜಾರಿ ಮಾಡಲಾಗಿದೆ. ಈ ಕಾರಣಕ್ಕಾಗಿ ಇದೀಗ ಸ್ವಯಂ ಪ್ರೇರಿತವಾಗಿ ಅಂಗಡಿ ಮುಂಗಟ್ಟುಗಳನ್ನ ಕ್ಲೋಸ್ ಮಾಡಬೇಕು, ಈ ಒಂದು ಬಂದ್ಗೆ ಸಪೋರ್ಟ್ನ ಮಾಡಬೇಕು ಅಂತ ಕರೆ ನೀಡಲಾಗಿದೆ. ಹಾಗಾಗಿ ಇವತ್ತು ಮದ್ದೂರಿನಲ್ಲಿ ಯಾವುದೇ ಅಂಗಡಿಗಳು ಓಪನ್ ಆಗೋದಿಲ್ಲ, ಎಲ್ಲವೂ ಕೂಡ ಬಂದ್ ಆಗಿರತ್ತೆ. ನೋಡಿ, ಗಣೇಶ ವಿಸರ್ಜನೆಯ ಸಂದರ್ಭದಲ್ಲಿ ಬೇಕು ಬೇಕು ಅಂತಾನೆ ಕಲ್ಲು ತೂರಾಟ ಮಾಡಲಾಗಿದೆ ಅನ್ನುವಂಥ ಆರೋಪವನ್ನ ಹಿಂದೂ ಸಂಘಟನೆಗಳು ಮಾಡ್ತಾ ಇರೋದು. ಈಗಾಗಲೇ ಅಲ್ಲಿನ ಉಸ್ತುವಾರಿ ಸಚಿವರು ಕೂಡ ಅದೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಪೂರ್ವ ನಿಯೋಜಿತ ಪ್ಲಾನ್ಡ್ ಆಗಿ, ಪ್ರೀ ಪ್ಲಾನ್ಡ್ ಆಗಿ ಮಾಡಿರುವಂಥದ್ದು ಅಂತ ಕಾಣಿಸುತ್ತೆ ಮೇಲ್ನೋಟಕ್ಕೆ ಅಂತ ತನಿಖೆ ಆಗ್ಬೇಕಾಗತ್ತೆ. ಕೋಲಾರ, ರಾಮನಗರ, ಬೇರೆ ಬೇರೆ ಕಡೆಯಿಂದ ಎಲ್ಲ ಬಂದಿದ್ದಾರೆ ಈ ಗಲಾಟೆಗೆ ಅಂತಾನೆ, ಬೇಕು ಅಂತಾನೆ ಕರ್ಸ್ಕೊಂಡಿದ್ದಾರೆ, ಬಂದಿದ್ದಾರೆ ಅನ್ನೋದನ್ನು ಕೂಡ ಹೇಳಲಾಗ್ತಾ ಇದೆ. ನೋಡಿ, ಗಣೇಶ ವಿಸರ್ಜನೆ ಅನ್ನುವಂಥದ್ದು ಸಲೀಸಾಗಿ ನಡೆದಿದ್ರೆ ಯಾವುದೇ ರೀತಿಯಾದಂಥ ಸಮಸ್ಯೆಗಳಾಗ್ತಾ ಇರಲಿಲ್ಲ. ಕಳೆದ ಬಾರಿ ನಾಗಮಂಗಲದಲ್ಲಿ ನಿಮಗೆ ನೆನಪಿರ್ಬೋದು, ಇದೇ ಥರ ಆಗಿತ್ತು. ಗಣೇಶ ವಿಸರ್ಜನೆಯ ಸಂದರ್ಭದಲ್ಲಿ ಒಂದು ಕೋಮು ಇನ್ನೊಂದು ಕೋಮಿನ ನಡುವೆ ಗಲಾಟೆ ಆಗಿದ್ದು, ಅದು ಪ್ರಮುಖವಾಗಿ ಒಂದು ಧರ್ಮದ ಧಾರ್ಮಿಕ ಕ್ಷೇತ್ರದತ್ತ ಹೋಗ್ಬೇಕಾದ್ರೇನೆ ಆ ಗಲಾಟೆಗಳು ಸಂಭವಿಸುತ್ತೆ. ಯಾಕೆ ಹಾಗಾಗತ್ತೆ? ಡಿ ಜೆ ಹಾಕಿದ ತಕ್ಷಣ ಅದಕ್ಕೆ ಕಲ್ಲು ತೂರಾಟ ಮಾಡ್ತಾರೆ ಅಂತಂದ್ರೆ ಅದು ನಿಜಾನ? ಅದು ಅಲ್ಲದೆ ಮಸೀದಿ ಸಮೀಪ ಬರ್ತಾ ಇದ್ದ ಹಾಗೇನೆ ಕಲ್ಲು ತೂರಾಟ ಆಗತ್ತೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಯಾಕೆ ಈ ರೀತಿಯಾದಂಥ ಕೃತ್ಯಗಳು ನಡೀತಾ ಇದೆ? ಅಲ್ಲಿರೋರನ್ನ ಹೊರತುಪಡಿಸಿ ಬೇರೆ ಕಡೆಯಿಂದ ಬಂದು ಕಿರಿಕ್ ತೆಗೆಯೋರ ಸಂಖ್ಯೆ ಹೆಚ್ಚಾಗಿದೆ. ಪ್ರೀ ಪ್ಲಾನ್ಡ್ ಆಗಿ, ಮುಂಚಿತವಾಗಿ ಕಿರಿಕ್ ಮಾಡಲೇಬೇಕು, ಗಲಾಟೆ ಮಾಡಲೇಬೇಕು ಅಂತ ಪ್ಲಾನ್ಡ್ ಆಗಿ ಮಾಡಿದ್ದಾರೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ನಿನ್ನೆ ರಾತ್ರಿ ಸಾಕಷ್ಟು ರೀತಿಯಾದಂಥ ಹೈ ಅಲರ್ಟ್ ಆಗ್ಲಾಗಿತ್ತು. ಯಾಕಂದ್ರೆ ಮೊನ್ನೆ ರಾತ್ರಿಯಿಂದ ಶುರು ಆಗಿದ್ದು ಇದು. ಬೆಳಕರಿತಾ ಇದ್ದ ಹಾಗೇನೆ ವಿಪರೀತವಾಗಿ ಈ ಒಂದು ಪ್ರತಿಭಟನೆ ಆಗಿರ್ಬೋದು, ಹೋರಾಟ ಆಗಿರ್ಬೋದು ನಡೆದಿತ್ತು. ಅಲ್ಲಲ್ಲೇ ಕಲ್ಲು ತೂರಾಟ, ಅಲ್ಲಲ್ಲೇ ಹೊಡೆದಾಟ, ಬಡದಾಟ, ನೂಕು ನುಗ್ಗಲು ಎಲ್ಲವೂ ಕೂಡ ಆಗ್ತಾ ಇತ್ತು. ಈ ಸಂದರ್ಭದಲ್ಲಿ ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ದಾರೆ. ಈ ಲಾಠಿ ಚಾರ್ಜ್ ಬಗ್ಗೆನೂ ಕೂಡ ಪರ ಮತ್ತು ವಿರೋಧ ಎರಡು ಥರ ಚರ್ಚೆ ಆಗ್ತಿದ್ರು ಪೊಲೀಸರ ಈ ಕಾರ್ಯವೈಖರಿ ಬಗ್ಗೆ ಇದೀಗ ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ಯಾಕಂದ್ರೆ ಹೆಣ್ಮಕ್ಳು ಅನ್ನೋದನ್ನು ನೋಡದೆ ಲಾಠಿ ಚಾರ್ಜ್ ಮಾಡಿದ್ದಾರೆ ಅಂತ. ಮದ್ದೂರಿನಲ್ಲಿ ಗಣೇಶ ಮೆರವಣಿಗೆ ವೇಳೆ ಕಲ್ಲು ತೂರಾಟ ಪ್ರಕರಣ ಮಂಡ್ಯ ಜಿಲ್ಲೆ ಮದ್ದೂರು ಪಟ್ಟಣದಲ್ಲಿ ನಿಷೇಧಾಜ್ಞೆ ಮುಂದುವರಿಕೆ ಆಗ್ತಾ ಇದೆ. ನಾಳೆ ಬೆಳಗ್ಗೆ ಆರು ಗಂಟೆವರೆಗೂ ಮದ್ದೂರಿನಲ್ಲಿ ನಿಷೇಧಾಜ್ಞೆ ಜಾರಿಯಲ್ಲಿರಲಿದೆ. ಮುಂದಿನ ಪರಿಸ್ಥಿತಿ ನೋಡಿ ಮತ್ತೆ ನಿಷೇಧಾಜ್ಞೆಯನ್ನ ವಿಸ್ತರಣೆ ಮಾಡಬಹುದಾದ ಸಾಧ್ಯತೆ ಇದೆ. ಮತ್ತೆ ಮುಂದಿನ ಪರಿಸ್ಥಿತಿಯನ್ನ ನೋಡ್ತಾರೆ. ಮುಂದಿನ ಪರಿಸ್ಥಿತಿ ಇದೇ ತರ ಇತ್ತು, ಬೂದಿ ಮುಚ್ಚಿದ ಕೆಂಡದ ವಾತಾವರಣ ಇತ್ತು ಅನ್ನೋದಾದ್ರೆ ಈ ನಿಷೇಧಾಜ್ಞೆಯನ್ನ ಮತ್ತೆ ಮುಂದಕ್ಕೊರಿಸ್ತಾರೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ನಿನ್ನೆನೂ ಕೂಡ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಜಾರಿ ಮಾಡಿದ್ರು, ಇವತ್ತು ಕೂಡ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಇದೆ. ಹೀಗೆ ಮುಂದುವರಿತು ಅಂದ್ರೆ ನಾಳೆನೂ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಮುಂದುವರಿಯುತ್ತೆ. ಜಾಸ್ತಿ ಜನ ಸೇರಬಾರ್ದು, ನಾಲ್ಕಕ್ಕಿಂತ ಹೆಚ್ಚಿನ ಜನ ಗುಂಪು ಕಟ್ಕೊಂಡು ಮಾತಾಡಬಾರ್ದು, ಯಾವುದನ್ನು ಮಾಡಬಾರ್ದು ಅಂತ. ನಿನ್ನೆಯ ವಿಜುವಲ್ಸ್ ಅನ್ನ ನೀವು ಗಮನಿಸ್ತಾ ಇದ್ದೀರಾ, ಎಷ್ಟು ಮಟ್ಟಿಗೆ ಪೊಲೀಸರಿಗೆ ತಲೆನೋವಾಯ್ತು, ತಲೆಬಿಸಿ ಆಯ್ತು ಅಂತ. ಎಷ್ಟೇ ಕಂಟ್ರೋಲ್ ಮಾಡಬೇಕು ಅಂದ್ರೂ ಸಾಧ್ಯನೇ ಆಗಲಿಲ್ಲ. ಇದಕ್ಕಿದ್ದ ಹಾಗೇನೆ ಜೈಕಾರ, ಧಿಕ್ಕಾರ, ಘೋಷಣೆ, ನೂಕು ನುಗ್ಗಲು ಎಲ್ಲವೂ ಕೂಡ ಉಂಟಾಗ್ಬಿಡುತ್ತೆ. ಹೆಣ್ಮಕ್ಳು, ವಯಸ್ಸಾಗಿರುವವರು, ಸಣ್ಣ ಸಣ್ಣವರು, ಸಣ್ಣ ಸಣ್ಣ ಮಕ್ಕಳು ಎಲ್ಲರೂ ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾರೆ. ಕಲ್ಲು ತೂರಾಟ ಆಗತ್ತೆ, ಬೆಂಕಿ ಹಚ್ಚಿ ಪ್ರತಿಭಟನೆ ಮಾಡ್ತಾರೆ. ಈ ಸಂದರ್ಭದಲ್ಲಿ ಯಾರು ಯಾರನ್ನು ತಳ್ಳಿದ್ರು, ಯಾರು ಯಾರು ನೂಕಿದ್ರು, ಎಲ್ಲೋ ಕಡೆ ಯಾವುದೋ ಕಡೆಯಿಂದ ಕಲ್ಲು ಬಂದು ಬಿದ್ಬಿಟ್ವು. ಹೇಗೆ ಬಿದ್ಬಿಡತ್ತೆ? ಮುಂಚಿತವಾಗಿ ಏನು ಕಲ್ಲೆಲ್ಲ ಸ್ಟಾಕ್ ಮಾಡ್ಕೊಂಡಿರ್ತಾರೆ ಅಥವಾ ಎಲ್ಲಿರುತ್ತೆ ಕಲ್ಲು ಅಂತ ಮೊದಲೇ ಗೊತ್ತಿರತ್ತಾ? ಸಾರಾಸಗಟವಾಗಿ ಕಲ್ಲುಗಳು ಬಂದು ಬೀಳ್ತವೆ ಅಂತ ಅಂದ್ರೆ ಪ್ಲಾನ್ಡ್ ಅಲ್ವಾ ಇದು ಅನ್ನೋ ಪ್ರಶ್ನೆ, ಅನ್ನೋ ಅನುಮಾನ. ಅದು ಯಾರೇ ಆಗಿರಲಿ, ಯಾವುದೇ ಧರ್ಮದವರಾಗಿರಲಿ, ಈ ಥರದ ಹೀನ ಕೃತ್ಯಗಳನ್ನು ಮಾಡಿದಾಗ ಇದೊಂಥರ ಸಮಾಜದಲ್ಲಿ ವಿಷಬೀಜ ಬಿತ್ತುವಂಥ ಕೆಲಸ ಅಷ್ಟೇನೆ, ಕಾನೂನು ಸುವ್ಯವಸ್ಥೆಯನ್ನ ಹಾಳು ಮಾಡುವಂಥ ಘಟನೆ ಅಷ್ಟೇನೆ. ಇದರಿಂದ ಏನ್ ಸಿಕ್ಬಿಡುತ್ತೆ? ನಾಳೆ ಬೆಳಗಾದ್ರೆ ಒಬ್ರು ಮುಖ ಒಬ್ರು ನೋಡ್ಬೇಕು, ನಾಳೆ ಬೆಳಗಾದ್ರೆ ಒಬ್ರಿಗೊಬ್ರು ಆಗಬೇಕು. ಯಾವುದೋ ಒಂದು ಹಬ್ಬ ಹುಣ್ಣಿಮೆನ ಆಚರಣೆ ಮಾಡೋದಕ್ಕೂ ಕೂಡ ಬಿಡಲ್ಲ ಅಥವಾ ತೊಂದರೆ ಮಾಡ್ತಾರೆ ಅಂತ ಅಂದ್ರೆ ಎಲ್ಲಿದ್ದೀವಿ ನಾವು, ಎಲ್ಲಿ ಬದುಕ್ತಾ ಇದ್ದೀವಿ ನಾವು? ಕಾನೂನು ಸುವ್ಯವಸ್ಥೆ ಅನ್ನೋದು ಏನಿದೆ ನೋಡಿ. ಮಂಡ್ಯ ಭಾಗದಲ್ಲಿ ಮೊದಲೆಲ್ಲ ಈ ಹಿಂದೂ ಮುಸ್ಲಿಂ ಗಲಾಟೆ ಅನ್ನುವಂಥದ್ದು ಎಷ್ಟು ಮಟ್ಟಿಗಿತ್ತು, ಆ ಒಂದು ಕಾಲದಲ್ಲಿ ನಾಗಮಂಗಲ ಆ ಭಾಗದಲ್ಲಿ ಇತ್ತು. ಆದರೆ ಇತ್ತೀಚೆಗೆ ನೀವು ನೋಡಿ, ನೀವು ಇತ್ತೀಚೆಗೆ ಮತ್ತೆ ಶುರುವಾಗಿದೆ. ಯಾಕೆ ಈ ಥರ ಆಗ್ತಾ ಇದೆ? ಬೇಕು ಅಂತ ಕಿಡಿ ಹೊತ್ತಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರಾ ಅನ್ನೋ ಪ್ರಶ್ನೆ ಹುಟ್ಕೊಳ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಶಿಕುಮಾರ್. ಶಶಿಕುಮಾರ್, ಸದ್ಯ ಮಂಡ್ಯ ಮದ್ದೂರು ಭಾಗದಲ್ಲಿ ಯಾವ ತರದ ಪರಿಸ್ಥಿತಿ ಇದೆ, ಸಿಚುವೇಶನ್ಸ್ ಹೇಗಿದೆ? ಮನೆಯಿಂದ ಎಲ್ಲ ಜನ ಹೊರಗಡೆ ಬರ್ತಿದ್ದಾರಾ, ಓಡಾಡ್ತಾ ಇದ್ದಾರಾ? ಇವತ್ತೇನಾದ್ರೂ ಪ್ರತಿಭಟನೆ ಇನ್ನೊಂದು ಮತ್ತೊಂದು ಏನಾದ್ರೂ ಮಾಡ್ಬೇಕು ಅನ್ನೋ ಪ್ಲಾನ್ ಇದೆಯಾ? ನಿಷೇಧಾಜ್ಞೆ ಬೇರೆ ಇದೆ.
ಮಿತಿ ಏನು ಮದ್ದೂರು ಗಣೇಶ ಮೆರವಣಿಗೆ ವೇಳೆ ಕಲ್ಲು ತೂರಾಟ ಪ್ರಕರಣವನ್ನು ಖಂಡಿಸಿ ನಿನ್ನೆ ಕರೆ ನೀಡಿದಂತ ಮದ್ದೂರು ಬಂದ್ ಸಂಪೂರ್ಣ ಯಶಸ್ವಿಯಾಗಿರ್ತಕ್ಕಂಥದ್ದು. ನಿನ್ನೆ ಕರೆ ಕೊಟ್ಟಿದ್ದಂತ ಹೋರಾಟಕ್ಕೆ ಮತ್ತು ಮದ್ದೂರು ಬಂದ್ಗೆ ಸ್ವಯಂ ಪ್ರೇರಿತವಾಗಿ ವರ್ತಕರು ತಮ್ಮ ಅಂಗಡಿ ಮುಂಗಟ್ಟುಗಳನ್ನ ಮುಚ್ಚಿ ಬಂದ್ಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ರು. ಅಷ್ಟೇ ಅಲ್ಲದ ಮಂಡ್ಯ ಜಿಲ್ಲಾದ್ಯಂತ ಸೇರಿದಂತೆ ಅಕ್ಕಪಕ್ಕದ ಜಿಲ್ಲೆಗಳಿಂದಲೂ ಕೂಡ ಹಿಂದೂಪರ ಸಂಘಟನೆ ಕಾರ್ಯಕರ್ತರು ಸ್ವಯಂ ಪ್ರೇರಿತವಾಗಿ ಮದ್ದೂರಿನತ್ತ ಬಂದು ಆ ಹೋರಾಟದಲ್ಲಿ ಪಾಲ್ಗೊಂಡು ಹೋರಾಟವನ್ನು ಕೂಡ ಯಶಸ್ವಿಗೊಳಿಸಿದ್ರು. ಅಂದ್ರೆ ಆ ನಮ್ಮ ಸಹವಾಸಕ್ಕೆ ಬಂದ್ರೆ, ಆ ನಮ್ಮ ಆಚರಣೆಗಳಿಗೆ ಅಡ್ಡಿಯಾದ್ರೆ ಅಥವಾ ನಮ್ಮ ಆಚರಣೆ ಮತ್ತೆ ಏನು ನಮ್ಮ ಸಂಪ್ರದಾಯಗಳಿಗೆ ಯಾರೇ ಅಡ್ಡಿಪಡಿಸಿದ್ರು ಕೂಡ ನಾವು ಸುಮ್ಮನಿರೋದಿಲ್ಲ ಅನ್ನೋ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ರು. ಆದ್ರೆ ಆ ಇವತ್ತು ಕೂಡ ಏನು ಮದ್ದೂರು ಪಟ್ಟಣ ಬಂದ್ಗೆ ಕರೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಆದ್ರೆ ಇವತ್ತಿನ ಮದ್ದೂರು ಪಟ್ಟಣ ಬಂದು ಆ ನಿಷೇಧಾಜ್ಞೆಯನ್ನು ಇರೋ ಹಿನ್ನೆಲೆಯಲ್ಲಿ ಯಾವುದೇ ತರದ ಹೋರಾಟವನ್ನ ಮಾಡದೇ ಇರಲಿಕ್ಕೆ ಕೂಡ ಇವತ್ತು ಹಿಂದೂಪರ ಸಂಘಟನೆ ಕಾರ್ಯಕರ್ತರು ಮುಂದಾಗಿರ್ತಕ್ಕಂಥದ್ದು. ಅಂದ್ರೆ ಯಾವುದೇ ತರದ ಹೋರಾಟವನ್ನ ಮಾಡೋದಿಲ್ಲ, ಸ್ವಯಂ ಪ್ರೇರಿತವಾಗಿ ವರ್ತಕರು ನಿನ್ನೆ ಯಾವ ರೀತಿ ಬೆಂಬಲವನ್ನು ವ್ಯಕ್ತಪಡಿಸಿದ್ರೆ ಅದೇ ರೀತಿಯಲ್ಲಿ ಕೂಡ ಇವತ್ತು ಬಂದ್ಗೆ ಸಹಕಾರವನ್ನ ನೀಡಬೇಕು ಅಂತೇಳಿ ಈಗಾಗಲೇ ವರ್ತಕರಲ್ಲಿ ಸಂಘಟನೆಗಳು ಮನವಿಯನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ಹೀಗಾಗಿ ಆ ಏನು ಒಂದು ಹತ್ತು ಗಂಟೆ ವೇಳೆಗೆ ಎಲ್ಲರೂ ಕೂಡ ಆ ಒಂದು ಕಡೆ ಏನು ಜಮಾವಣೆಗೊಂಡು ಆ ನಂತರದಲ್ಲಿ ಬಂದ್ಗೆ ಯಾರು ಬೆಂಬಲ ವ್ಯಕ್ತಪಡಿಸಿದಿಲ್ಲ, ಬಂದ್ಗೆ ಬೆಂಬಲಿಸಿ ಅಂತೇಳಿ ಒಂದು ರ್ಯಾಲಿ ಮಾಡುವಂತ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಹೀಗಾಗಿ ಇವತ್ತು ಕೂಡ ಹಿಂದೂಪರ ಸಂಘಟನೆಗಳು ಏನು ಮದ್ದೂರು ಪಟ್ಟಣ ಬಂದ್ಗೆ ಕರೆ ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಿನ್ನೆ ಏನು ನಿಷೇಧಾಜ್ಞೆಯನ್ನ ಮುಂದುವರಿಸಿದ್ರು ಅದನ್ನ ಇವತ್ತು ಕೂಡ ಮುಂದುವರಿಸಿರ್ತಕ್ಕಂಥದ್ದು. ನಾಳೆ ಬೆಳಿಗ್ಗೆ ಆರು ಗಂಟೆವರೆಗೂ ಕೂಡ ನಿಷೇಧಾಜ್ಞೆಯನ್ನ ಹೇರಿ ಆ ತಾಲೂಕು ಆಡಳಿತದ ತಹಸೀಲ್ದಾರ್ ಅವರು ಆದೇಶವನ್ನ ಹೊರಡಿಸಿರ್ತಕ್ಕಂಥದ್ದು. ಹೀಗಾಗಿ ಆ ಇವತ್ತು ಕೂಡ ಮದ್ದೂರು ಪಟ್ಟಣ ಬಂದ್ಗೆ ಕರೆ ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಮದ್ದೂರು ಪಟ್ಟಣದ ಆ ಮದ್ದೂರು ಪಟ್ಟಣದಾದ್ಯಂತ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಆಯೋಜನೆ ಮಾಡಿರ್ತಕ್ಕಂಥದ್ದು. ಆಯಾಕಟ್ಟಿನ ಜಾಗಗಳೇನಿದಾವೆ ಅಂದ್ರೆ ಆ ಸಂಪೂರ್ಣವಾಗಿ ಅಂದ್ರೆ ಇಂತಹ ಘಟನೆಗಳು ನಡೆಯುವಂತ ಪ್ರಕರಣ ಜಾಗಗಳೇನಿದಾವೆ ಅಂತ ಜಾಗಗಳಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಹಾಕಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಸ್ವತಃ ಮಂಡ್ಯ ಜಿಲ್ಲೆ ಎಸ್ ಪಿ ಆಗಿರ್ತಕ್ಕಂಥ ಮಲ್ಲಿಕಾ ಮಲ್ಲಿಕಾರ್ಜುನ ಬಾಲದಂಡಿಯವರು ಆ ಮದ್ದೂರು ಪಟ್ಟಣದಾದ್ಯಂತ ಅಲ್ಲಲ್ಲಿ ರೌಂಡ್ಸ್ ಅನ್ನು ಹಾಕ್ತಾ ಇರ್ತಕ್ಕಂಥದ್ದು. ಇಂತಹ ಒಂದು ಘಟನೆಗಳು ನಡೆಯುವಂತ ಸ್ಥಳಗಳೇನಿದಾವೆ ಅಥವಾ ಅನ್ಯ ಧರ್ಮೀಯರು ಇರ್ತಕ್ಕಂಥ ಸ್ಥಳಗಳಿರ್ಬೋದು ಅಥವಾ ಇಂಥ ಪರಿಸ್ಥಿತಿ ಆ ಏನು ಇಂಥ ಗಲಾಟೆ ನಡೆಯುವಂತ ಘರ್ಷಣೆ ನಡೆಯುವಂತ ಸ್ಥಳಗಳಿಗೆ ಆಗಿಂದಾಗೆ ರೌಂಡ್ಸ್ ಹಾಕುವಂತದ್ದು, ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗಳನ್ನ ನಿಯೋಜನೆ ಮಾಡಿ ಪದೇ ಪದೇ ರೌಂಡ್ಸ್ ಹಾಕ್ಬೇಕು ಅನ್ನೋ ಒಂದು ಗಸ್ತನ್ನ ತಿರುಗಬೇಕು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಹೆಚ್ಚು ಸೂಚನೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಹೀಗಾಗಿ ಆ ಸಂಬಂಧಪಟ್ಟ ಪೊಲೀಸರಿಗೆ ಸಲಹೆ ಸೂಚನೆಯನ್ನು ಕೂಡ ಕೊಡ್ತಿರ್ತಕ್ಕಂಥದ್ದು. ಯಾವುದೇ ತರದ ಅಹಿತಕರ ಘಟನೆಗಳು ನಡಿಬಾರದು, ಯಾವುದೇ ತರದ ಘರ್ಷಣೆ ಆಗ್ಬೋದು ಅಥವಾ ಗಲಾಟೆ ಆಗ್ಬೋದು, ಆಸ್ಪ ಅದ್ಯಾವುದಕ್ಕೂ ಕೂಡ ಆಸ್ಪದ ನೀಡದೇ ಇರೋ ನಿಟ್ಟಿನಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಹಮ್ಮಿಕೊಂಡಿರ್ತಕ್ಕಂಥದ್ದು. ನಿನ್ನೆ ಅಷ್ಟೇ ಹೋರಾಟ ಮುಗಿದ ನಂತರದಲ್ಲಿ ಆ ಮಂಡ್ಯ ಮತ್ತೆ ವಿವಿಧ ಭಾಗಗಳಿಂದ ಬಂದಿರತಕ್ಕಂಥ ಪೊಲೀಸರೊಂದಿಗೆ ಆ ಒಂದು ಪೆರೇಡ್ ಅನ್ನ ಕೂಡ ಮಾಡಿರ್ತಕ್ಕಂಥದ್ದು. ಮದ್ದೂರು ಪಟ್ಟಣದಾದ್ಯಂತ ಪೆರೇಡ್ ಅನ್ನ ಮಾಡಿ ಯಾವುದೇ ತರದ ಅಹಿತಕರ ಘಟನೆಗಳು, ಘರ್ಷಣೆಗೆ, ಗಲಾಟೆಗೆ ಅವಕಾಶವನ್ನ ಮಾಡಿಕೊಡೋದಿಲ್ಲ ಅಂತ ಆ ಪರಿಸ್ಥಿತಿ ನಿರ್ಮಾಣ ಯಾರೇ ಮಾಡಿದ್ರು ಕೂಡ ಅವ್ರ ವಿರುದ್ಧ ನಾವು ಕಾನೂನು ಕ್ರಮವನ್ನು ಕೈಗೊಳ್ತೀವಿ ಅನ್ನೋ ಒಂದು ಎಚ್ಚರಿಕೆ ಸಂದೇಶವನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಏನು ನಿನ್ನೆ ನಡೆದಂತ ಮೊನ್ನೆ ನಡೆದಂತ ಒಂದು ಘರ್ಷಣೆ ಏನಿದೆ ಆ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಇಪ್ಪತ್ತೆರಡು ಜನರನ್ನ ಬಂಧಿಸಿ ಅವ್ರನ್ನ ನ್ಯಾಯಾಂಗ ಬಂಧನಕ್ಕೂ ಕೂಡ ಒಪ್ಸಿರ್ತಕ್ಕಂಥದ್ದು. ನಿನ್ನೆ ಅಷ್ಟೇ ಎಲ್ಲಾ ಕಾನೂನು ವ್ಯವಸ್ಥೆನ ಮಾಡಿ ಅವ್ರಿಗೆಲ್ಲದಕ್ಕೂ ಕೂಡ ಅವ್ರನ್ನ ಕೋರ್ಟ್ಗೂ ಕೂಡ ಹಾಜರುಪಡಿಸಿರ್ತಕ್ಕಂಥದ್ದು. ಕೋರ್ಟ್ ನಲ್ಲಿ ನ್ಯಾಯಾಧೀಶರು ಕೂಡ ಇಪ್ಪತ್ತೆರಡು ಮಂದಿ ಆರೋಪಿಗಳಿಗೂ ಕೂಡ ಏನು ನ್ಯಾಯಾಂಗ ಬಂಧನವನ್ನ ವಿಧಿಸಿರ್ತಕ್ಕಂಥದ್ದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮದ್ದೂರು ತಾಲೂಕು ವಕೀಲರ ಸಂಘ ಒಂದು ನಿರ್ಣಯವನ್ನು ಕೂಡ ತೆಗೆದುಕೊಂಡಿರ್ತಕ್ಕಂಥದ್ದು. ಯಾವುದೇ ತರದ ಇಂತಹ ಆರೋಪಿಗಳಿಗೆ, ಈ ರೀತಿಯ ಕೃತ್ಯದಲ್ಲಿ ಭಾಗಿಯಾಗಿರ್ತಕ್ಕಂಥ ಆರೋಪಿಗಳಿಗೆ ನಾವ್ಯಾರು ಕೂಡ ವಕಾಲತನ ವಹಿಸಬಾರದು ಅನ್ನೋ ನಿರ್ಣಯವನ್ನು ಕೂಡ ತೆಗೆದುಕೊಂಡಿರ್ತಕ್ಕಂಥದ್ದು. ಇವತ್ತು ಮತ್ತೊಮ್ಮೆ ವಕೀಲರ ಸಂಘ ಒಂದು ಸಭೆಯನ್ನ ಸೇರಿ ಆ ನಿಟ್ಟಿನಲ್ಲಿ ಒಂದು ನಿರ್ಣಯವನ್ನು ತೆಗೆದುಕೊಳ್ಳಲಿಕ್ಕೂ ಕೂಡ ಮುಂದಾಗ್ತಾ ಇರ್ತಕ್ಕಂಥದ್ದು. ನೀತಿ.
ಓಕೆ, thank you Shashi ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಮದ್ದೂರಿನಲ್ಲಿ ಗಣೇಶ ಮೆರವಣಿಗೆ ವೇಳೆ ಕಲ್ಲು ತೂರಾಟ ಕೇಸ್. ನಾಳೆ ಮಂಡ್ಯ ಜಿಲ್ಲೆ ಮದ್ದೂರಿಗೆ ಬಿಜೆಪಿ ನಿಯೋಗ ಭೇಟಿ ಕೊಡ್ತಾ ಇದೆ. ಮದ್ದೂರಿಗೆ ಭೇಟಿಯನ್ನ ನೀಡಲಿರುವ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ನೇತೃತ್ವದ ನಿಯೋಗ ಇವತ್ತು ಮದ್ದೂರು ಬಂದ್ಗೆ ಕರೆ ನೀಡಿರುವಂತಹ ಹಿನ್ನೆಲೆಯಲ್ಲಿ ನಾಳೆ ಭೇಟಿ ಕೊಡಲಿದ್ದಾರೆ. ಸಾಮೂಹಿಕ ಗಣೇಶ ವಿಸರ್ಜನೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ ನಾಯಕರುಗಳು. ಲಾಠಿ ಚಾರ್ಜ್ನಲ್ಲಿ ಗಾಯಗೊಂಡವರ ಆರೋಗ್ಯವನ್ನ ವಿಚಾರಿಸಲಿದೆ ನಿಯೋಗ. ನೋಡಿ, ಇವತ್ತು ಈ ಬಂದ್ಗೆ ಕರೆಯನ್ನ ನೀಡಿರುವಂತಹ ಹಿನ್ನೆಲೆಯಲ್ಲಿ ನಾಳೆ ಬಿಜೆಪಿ ನಿಯೋಗ ಭೇಟಿಯನ್ನ ಕೊಡ್ತಾ ಇರುವಂಥದ್ದು. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರು ಇವರುಗಳು ಭೇಟಿಯನ್ನ ಕೊಡ್ತಾ ಇದ್ದಾರೆ. ಖುದ್ದಾಗಿ ಇವರುಗಳೇ ಈ ಸಾರ್ವಜನಿಕ ಸಾಮೂಹಿಕ ಗಣೇಶ ವಿಸರ್ಜನೆ ಇರುವಂತ ಹಿನ್ನೆಲೆಯಲ್ಲಿ ಇದರಲ್ಲಿ ಪಾಲ್ಗೊಳ್ಳಲಿದ್ದಾರೆ, ಭಾಗಿಯಾಗ್ತಾ ಇದ್ದಾರೆ. ಹಾಗೆಯೇ ಈಗಾಗಲೇ ಲಾಠಿ ಚಾರ್ಜ್ನಿಂದ ಹಲವರು ಗಾಯಗೊಂಡಿದ್ದಾರೆ. ಮಹಿಳೆಯರು ಸೇರಿ ಅನೇಕರು ಗಾಯಗೊಂಡಿದ್ದಾರೆ. ಕೆಲವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ, ಕೆಲವರಿಗೆ ತೀರಾ ಗಂಭೀರವಾದಂಥ ಗಾಯಗಳು ಆಗಿದ್ದು ಇದೆ. ಸೊ ಅವರುಗಳ ಆರೋಗ್ಯವನ್ನ ವಿಚಾರಿಸಲಿದ್ದಾರೆ. ಈಗಾಗಲೇ ವಿಜಯೇಂದ್ರ ಅವರು ಪ್ರತಿಕ್ರಿಯೆ ಕೊಟ್ಟಿರುವಂಥದ್ದು ನಿಜವಾಗ್ಲೂ ಇದು ಅಮಾನುಷವಾಗಿ ನಡೆದಿರುವಂಥ ಘಟನೆ. ಹೆಣ್ಣು ಮಕ್ಕಳ ಮೇಲೂ ಕೂಡ ಲಾಠಿ ಚಾರ್ಜ್ ಅನ್ನ ಮಾಡಿದ್ದಾರೆ ಅಂತಂದ್ರೆ ಅದು ಹೇಗೆ? ಇದು ತುಂಬಾ ಸಿಂಪಲ್ ಆದಂಥ ವಿಚಾರ ಅನ್ನುವಂಥ ರೀತಿಯಲ್ಲಿ ಸಿ ಎಂ ಮತ್ತು ಗೃಹ ಸಚಿವರು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ನಿಮ್ಮ ಮನೆ ಹೆಣ್ಮಕ್ಳಾಗಿದ್ರೆ ಹೀಗೆ ಬಿಟ್ಬಿಡ್ತಿದ್ರಾ ಅಂತ ಈಗಾಗಲೇ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಪ್ರಶ್ನೆ ಮಾಡಿದ್ದಾರೆ. ಇವತ್ತು ಬಂದಿರುವಂಥ ಹಿನ್ನೆಲೆಯಲ್ಲಿ ನಾಳೆ ಭೇಟಿಯನ್ನ ಕೊಡ್ತಾ ಇರುವಂಥದ್ದು. ಹಾಗಾಗಿ ನಾಳೆ ಮತ್ತಷ್ಟು ಭದ್ರತೆಯನ್ನ, ಮತ್ತಷ್ಟು ಅಲರ್ಟ್ ಆಗಿರುವಂಥ ಕೆಲಸವನ್ನ ಪೊಲೀಸರು ಮಾಡಬೇಕಾಗತ್ತೆ. ಬಿಜೆಪಿ ಈಗಾಗಲೇ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿರೋಧವನ್ನ ವ್ಯಕ್ತಪಡಿಸಿದೆ. ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಹಿಂದೂ ಹಿಂದೂ ಧಾರ್ಮಿಕವಾದಂಥ ಭಾವನೆಗಳನ್ನ ಕೆರಳಿಸುವಂಥದ್ದು, ಕಾರ್ಯಕ್ರಮಗಳನ್ನ ಆಯೋಜನೆಯ ವಿಚಾರ ಎಲ್ಲದರಲ್ಲೂ ಕೂಡ ಅನ್ಯಾಯ ಆಗ್ತಾ ಇದೆ, ಮೋಸ ಆಗ್ತಾ ಇದೆ, ಹಿನ್ನಡೆ ಆಗ್ತಾ ಇದೆ ಅನ್ನುವಂಥ ಆರೋಪಗಳನ್ನ ಮಾಡಿರೋದು. ನಿನ್ನೆ ಪ್ರತಾಪ್ ಸಿಂಹ ಸ್ಥಳಕ್ಕೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲೂ ಕೂಡ ಹಾಗೆ ಜನ ಎಲ್ಲ ಒಮ್ಮೆಲೆ ನುಗ್ಗಿಬಿಟ್ರು ಅವರವ್ರ ಕಷ್ಟಗಳನ್ನ ಹೇಳ್ಕೊಳ್ಳೋದಕ್ಕೆ ಅಂತ. ಇದೀಗ ಸಂಪೂರ್ಣವಾಗಿ ಇಲ್ಲಿನ ಚಿತ್ರಣ ಏನಿದೆ ಆ ಚಿತ್ರಣವನ್ನ ಅರಿಯುವಂತ ನಿಟ್ಟಿನಲ್ಲಿ, ಅಲ್ಲಿನ ಜನರ ಜೊತೆಗೆ ಖುದ್ದಾಗಿ ಮಾತಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬಿಜೆಪಿ ನಿಯೋಗ ಕೂಡ ಭೇಟಿಯನ್ನ ಕೊಡ್ತಾ ಇರುವಂಥದ್ದು. ಸೊ ನಾಳೆ ಭೇಟಿಯನ್ನು ಕೊಟ್ಟಂತ ಸಂದರ್ಭದಲ್ಲಿ ಏನೆಲ್ಲ ಬೆಳವಣಿಗೆಗಳಾಗಲಿದೆ, ಅದಕ್ಕೆ ಪೊಲೀಸ್ ಇಲಾಖೆ ಯಾವ ರೀತಿಯಾಗಿ ಅಲರ್ಟ್ ಆಗತ್ತೆ, ಇದೆಲ್ಲದ್ರ ಬಗ್ಗೆ ಮಾಹಿತಿ ಸಿಗ್ಬೇಕಾಗತ್ತೆ. ಯಾಕಂದ್ರೆ ಬಿಜೆಪಿ ನಿಯೋಗ ಎಂಟ್ರಿ ಕೊಡ್ತು, ಅದಲ್ಲದೆ ಸಾಮೂಹಿಕ ಗಣೇಶ ವಿಸರ್ಜನಾ ಕಾರ್ಯಕ್ರಮ ಇದೆ ಅಂತಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಬಹುದಾದ ಸಾಧ್ಯತೆಗಳಿಗಿರುತ್ತೆ. ಈಗಾಗ್ಲೇನೆ ಕೆಲವು ಸುಳಿವು ಸಿಗ್ತಾ ಇರೋದು, ಕೆಲವು ಸರ್ಕಾರದೇ ನಾಯಕರುಗಳು ಹೇಳ್ತಾ ಇರೋದು ಹೊರಗಿನಿಂದನೂ ಕೂಡ ಕರೆಸ್ಕೊಂಡು ಗಲಾಟೆ ಮಾಡಿರ್ಬಹುದು ಅಂತ. ಅಂದ್ರೆ ಇದೊಂದು ಷಡ್ಯಂತ್ರ, ಪ್ರೀ ಪ್ಲಾಂಟ್, ಮುಂಚಿತವಾಗಿ ಗೊತ್ತಿತ್ತು ಕಿರಿಕ್ ತೆಗಿಬೇಕು ಅಂತಾನೆ ಅಂತ ಪ್ಲಾನ್ ಮಾಡ್ದಂಗಿದೆ. ಹಾಗಾಗಿ ನಾಳೆನೂ ಕೂಡ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳು ನಡಿಬಾರ್ದು, ಪರಿಸ್ಥಿತಿ ಕೈ ಮೀರಬಾರ್ದು, ಯಾವುದೇ ಸಂದರ್ಭಕ್ಕೂ ಯಾವುದೇ ರೀತಿಯಾದಂಥ ಅನಾಹುತಗಳು ಸಂಭವಿಸಬಾರ್ದು ಅನ್ನುವಂಥ ಹಿನ್ನೆಲೆಯಲ್ಲಿ ಪೊಲೀಸರು ಅಲರ್ಟ್ ಆಗ್ಬೇಕಾಗತ್ತೆ.